ನಮ್ಮ ತಾಲೂಕಿನ ಬಿಡದಿ ಹೋಬಳಿಯ ಬನ್ನಿಕುಪ್ಪೆ ಆವರಣದಲ್ಲಿರ್ತಕ್ಕಂಥ ಜೆ ಯು ಕ್ಯಾಂಪಸ್ಗೆ ಬಂದಿದ್ರು. ಜಮೆ ಉಲಾ ಉಲುಮ್ ಕ್ಯಾಂಪಸ್ಗೆ ಬಂದು ಒಂದು ದಾರುಲ್ ಕುರಾನ್ ಕ್ಯಾಂಪಸ್ನ ಉದ್ಘಾಟನೆಗೆ ಖಾಸಗಿ ಕಾರ್ಯಕ್ರಮ ಅಂತ ಅವರ ಟಿ ಪಿ ನೋಡಿದಾಗ ಖಾಸಗಿ ಕಾರ್ಯಕ್ರಮ ಅಂತ ಹಾಕೊಂಡು ಇವತ್ತು ಬಂದಿದ್ರು. ಈಗ ಬಂದ್ರು, ಭಾಷಣ ಮಾಡಿದ್ರು, ಆ ದ್ವೇಷ ಎಲ್ಲ ಬಿಡಬೇಕು, ನಾವೆಲ್ಲ ಪ್ರೀತಿಯಿಂದ ಬದುಕಬೇಕು. ಅವ್ರ ಭಾಷಣದಲ್ಲಿ ಸಾಕಷ್ಟು ಅಂಶಗಳಿದ್ದು, ನಾವೆಲ್ಲ ಪ್ರೀತಿಯಿಂದ ಬದುಕಬೇಕು, ದ್ವೇಷ ಬಿಡಬೇಕು, ನಾವೆಲ್ಲ ಭಾರತೀಯರು ಮೊದಲು. ನಾನು ತುಂಬಾ ಆಶ್ಚರ್ಯವಾಗಿದ್ದೇನು ಅಂದ್ರೆ, ನಾವೆಲ್ಲ ಭಾರತೀಯರು ಮೊದಲು, ಅದ ನಂತರ ನಾವು ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಜೈನರು ಅಂತಾನು ಅವರು ಉಲ್ಲೇಖ ಮಾಡಿದ್ರು ಸಿದ್ದರಾಮಯ್ಯನವರು. ಇದು ತುಂಬಾ ಆಶ್ಚರ್ಯ ಯಾಕೆ ಅಂದ್ರೆ, ಈಗ ನಾವು ಬಿಜೆಪಿಯವರು ಆ ತತ್ವನ ಇಟ್ಕೊಂಡು ಸಾಮಾಜಿಕ ಜೀವನಕ್ಕೆ ಕಾಲಿಟ್ಟಿರ್ತಕ್ಕಂಥವ್ರು. ನಮ್ಮ ಹಿರಿಯ ನಾಯಕರು ಯಾರ್ಯಾರು ಇದ್ದಾರೆ, ನಮ್ಮ ಬಿಜೆಪಿ ತತ್ವ ದೇಶ ಮೊದಲು ಅಂತ ನಾವ್ ಹೇಳ್ತಿದ್ವಿ. ಇವತ್ತು ಅವ್ರ ಬಾಯಲ್ಲಿ ಬರ್ತದು. ಅದು ಕೂಡ ಆಶ್ಚರ್ಯ ಏನು ಅಂದ್ರೆ, ಅದು ಒಂದು ಜೆ ಯು ಕ್ಯಾಂಪಸ್ ಆವರಣದಲ್ಲಿ ಬಂದಿರೋದು. ಗೊತ್ತಿರ್ಲಿ, ಅದು ಬಹಳ ಸಂತೋಷ ಅವ್ರು ಹೇಳಿರೋದು, ನಾವೆಲ್ಲ ದ್ವೇಷ ಬಿಡಬೇಕು, ಪ್ರೀತಿಯಿಂದ ನಾವೆಲ್ಲ ಬದುಕಬೇಕು. ಹಾಗೆ ಮತ್ತೊಂದು ಇವತ್ತು ಅವರು ತುಂಬಾ ವಿಶೇಷವಾಗಿ ಹೇಳಿದ್ದು ಅಂದ್ರೆ, ಮುಸಲ್ಮಾನರು ವಿದ್ಯಾವಂತರಾಗ್ಬೇಕು ಅಂತ. ಇದನ್ನ ನೂರು ವರ್ಷಗಳಿಂದ ನಾವು, ನಮ್ಮ ಪಕ್ಷ ಆಗಿರ್ಬೋದು, ನಮ್ಮ ಸಂಘಟನೆ ಆಗಿರ್ಬೋದು, ನಾವು ಇದನ್ನ ನೂರು ವರ್ಷಗಳಿಂದ ಹೇಳ್ಕೊ ಬಂದಿದ್ದೇವೆ. ವಿದ್ಯಾವಂತರಾದಷ್ಟು, ಬುದ್ಧಿ ಜಾಸ್ತಿ ಆದಷ್ಟು ಬುದ್ಧಿ ಜಾಸ್ತಿ ಆದಷ್ಟು ಕೂಡ ಈ ಸಮಾಜಕ್ಕೆ, ಈ ದೇಶಕ್ಕೆ ಒಳ್ಳೇದು ಅನ್ನೋದು ನಾವು ಪ್ರತಿಪಾದನೆ ಮಾಡ್ಕೊಂಡು ಅವತ್ತಿಂದ ಬಂದಿದ್ದೇವೆ. ಇವತ್ತು ಅದನ್ನೆಲ್ಲ ಹೇಳಿದರೆ ನಮ್ಗೆ ಅದ್ರ ಬಗ್ಗೆ ಯಾವುದೇ ಒಂದು ಖಾಸಗಿ ಕಾರ್ಯಕ್ರಮ ಅಂತ ಬಂದಿದ್ರೆ ಅದ್ರ ಬಗ್ಗೆ ನಮ್ದು ಯಾವುದೇ ರೀತಿಯಾದ ತಕರಾರುಗಳಿಲ್ಲ. ಇನ್ನು ರಾಜಕೀಯವಾಗಿ ಮಾತಾಡೋದಾದ್ರೆ, ಇವತ್ತು ಆ ಕಾರ್ಯಕ್ರಮಕ್ಕೆ ಇದೇ ಜಿಲ್ಲೆಯವರಾದಂತ ಮಾನ್ಯ ಉಪ ಮುಖ್ಯಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಅವ್ರ ಹಿಂಬಾಲಕರಾಗಿರ್ಬೋದು, ಯಾರು ಹೋಗ್ಲಿಲ್ಲ. ಇವ್ರೇನು ನಾವೆಲ್ಲ ದ್ವೇಷ ಬಿಡಬೇಕು, ಒಟ್ಟಾಗಿ ಬಾಳ್ಬೇಕು, ಪ್ರೀತಿಯಿಂದ ಬಾಳ್ಬೇಕು ಅಂತ ಹೇಳ್ಕೊ ಹೊರಟವ್ರೆ. ಅವ್ರ ಪಕ್ಷದಲ್ಲೇ ಅದು ನಿನ್ನೆ ಎಲ್ಲಾರ ಕಣ್ಮುಂದೆ ಕಾಣಿಸ್ತಾ ಇತ್ತು. ನಿನ್ನೆ ಅವ್ರ ಪಕ್ಷದಲ್ಲಿ ಅದೇ ನಡೀಲಿಲ್ಲ. ಅವ್ರ ಪಕ್ಷದವ್ರು ಯಾರು ಬರ್ಲಿಲ್ಲ, ಉಪ ಮುಖ್ಯಮಂತ್ರಿಗಳೇ ಆ ಒಂದು ಇದಕ್ಕೆ ಬರ್ಲಿಲ್ಲ. ಇನ್ನು ಅವರು ಮಂತ್ರಿಗಳು ಜಮೀರ್ ಅಹಮದ್ ಅವರು ಬಂದು ಕಾರ್ಯಕ್ರಮ ಮಾಡಿ ಹೋದ್ರು. ಅದೇ ಕಾರ್ಯಕ್ರಮ ನಾವು ಟಿ ಪಿಲ್ ಗಮನಿಸ್ತೋ, ಇವತ್ತು ಆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹಿರಿಯ ಅಧಿಕಾರಿಗಳ ಸಭೆ ಅಂತ ಹಾಕಿದ್ದಾರೆ. ತುಂಬಾ ಗೊಂದಲದಿಂದ ಹಾಕಿದ್ದಾರೆ. ಅದು ಆ, ಸ್ಥಳ ಎಲ್ಲಿ ಅಂತ ಸ್ಪಷ್ಟ ಕೊಡದೆ, ಸ್ಪಷ್ಟನೆ ಕೊಡದೆ. ಬಟ್ ನಮಗಿರೋ ಮಾಹಿತಿ ಅದು ಕ್ಯಾಂಪಸ್ ಒಳಗೇನೆ ನಡೀತದೆ ಅಂತ. ಇವತ್ತು ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ರಾಜ್ಯ ಮುಖ್ಯಮಂತ್ರಿಗಳು ಹಿರಿಯ ಜಿಲ್ಲಾ ಅಧಿಕಾರಿಗಳ ಸಭೆಯನ್ನ ಒಂದು ಕ್ಯಾಂಪಸ್ ಒಂದು ಆಡಿಟೋರಿಯಂ ಅಲ್ಲಿ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಏನು ಸ್ಪಷ್ಟನೆ ಕೊಟ್ಟಿಲ್ಲ ಅವರು. ಈಗ ಸಾಕಷ್ಟು ಊಹಾಪೋಹಗಳಿರ್ತಕ್ಕಂಥ ಮಧ್ಯೆ ಈಗ ಅವ್ರು ಬಂದಿದ್ದಾರೆ, ಒಂದು ಕ್ಯಾಂಪಸ್ ಉದ್ಘಾಟನೆ ಮಾಡಿದ್ದಾರೆ, ವಿದ್ಯಾವಂತರಾಗಬೇಕು, ನಾವೆಲ್ಲ ಪ್ರೀತಿಯಿಂದ ಬದುಕಬೇಕು, ಅದ್ರ ಬಗ್ಗೆ ನಮ್ದು ಯಾವುದೇ ತಕರಾರಿಲ್ಲ. ಬಟ್ ಇಲ್ಲಿ ಸಾಕಷ್ಟು ಊಹಾಪೋಹಗಳಿಗೆ ಇವರು ಎಡೆ ಮಾಡಿಕೊಟ್ಟವ್ರೆ. ಇವತ್ತು ಅದೇ ಕ್ಯಾಂಪಸ್ ಅಲ್ಲಿ ಒತ್ತುವರಿಗಳಾಗಿದೆ, ಎನ್ಕ್ರೋಚ್ಮೆಂಟ್ಗಳಾಗಿದೆ, ಜಮೀನು ಹೊಡಿಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಸಾಕಷ್ಟು ರೈತರು ಇವತ್ತು ಆಕ್ಚುಲಿ ರೈತರುಗಳು ಕೂಡ ಏನು ಬೈರ್ಮಂಗ್ಲ ಹಾಗೂ ನಮ್ಮ ಕಂಚಕಾಯನಹಳ್ಳಿ ಭಾಗದ ರೈತರುಗಳು ಏನು ಅವತ್ತಿಂದ ಪ್ರತಿಭಟನೆ ಮಾಡಿದ್ದಾರೆ, ಅದಕ್ಕೆ ಬರ್ಲಿಲ್ಲ ಇವರು.
ಆ ಸಾವಿರಾರು ರೈತರುಗಳು ಬೀದಿಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾವ್ರೆ, ಅದಕ್ಕೆ ಬರದೆ ಹೋದವರು ಯಾವ್ದೋ ಒಂದು ಖಾಸಗಿ ಕಾರ್ಯಕ್ರಮ ಅಂತ ಬಂದವ್ರೆ, ಸಂತೋಷ ಮಾಡ್ಕೊ ಹೋಗ್ಲಿ. ಇವತ್ತು ರೈತರುಗಳು ನಮ್ಮ ಭೂಮಿ ನಮ್ಗೆ ಉಳಿಸ್ಕೊಡಿ ಅಂತ ಪ್ರತಿಭಟನೆ ಸುಮಾರು ದಿನಗಳಿಂದ ನಡೀತಾ ಇದೆ, ಅದ್ರ ಬಗ್ಗೆ ಅವ್ರ ಗಮನ ಇಲ್ಲ. ರೈತರುಗಳು ಅಡ್ಡ ಕೇಳಿದಾಗ ಏನೋ ನೋಡೋಣ ನಡೀರಿ ಅಂತ ಹೇಳಿ ಕಳಿಸಿದ್ದಾರೆ ಹೊರತು ಅದಕ್ಕೆ ಒಂದು ಮುಖ್ಯಮಂತ್ರಿಯಾಗಿ ತೂಕವಾದ ಒಂದು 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 ಉತ್ತರ ಕೊಟ್ಟು ಹೋಗಿಲ್ಲ ಅವರು. ಇದೇ ರೀತಿ ಮುಂದುವರಿ ಈ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಸಾಕಷ್ಟು ಬಾರಿ ಒತ್ತಿ ಒತ್ತಿ ಹೇಳ್ತೀವಿ, ಪ್ರತಿ ಸಲ ಭಾಷಣ ಅವರು ಬಿಗಿಯದೇ ಒಂದು, ಅವರ ಆಲೋಚನೆನೇ ಒಂದು. ನಾವೆಲ್ಲ ಪ್ರೀತಿಯಿಂದ ಬದುಕಬೇಕು, ದ್ವೇಷ ಬಿಡಬೇಕು ಅಂತಾರೆ, ಸಮಾಜನ ಒಡೆಯೋ ಕೆಲಸ ಹೆಂಗ್ ಹೆಂಗ್ ಮಾಡ್ಬೇಕು ಮಾಡ್ತಾರೆ. ತುಂಬಾ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು ಈ ಕಾಂಗ್ರೆಸ್ ಪಕ್ಷದಿಂದ ಈ ಮುಖ್ಯಮಂತ್ರಿ ಇರ್ಬೋದು, ಈ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರಿಂದ ಈ ತುಷ್ಟೀಕರಣ ರಾಜಕಾರಣ ಇವ್ರ ಕೈ ಬಿಡ್ಲಿಲ್ಲ ಅಂದ್ರೆ ಸಮಾಜ ಹೇಗೆ ಪ್ರೀತಿಯಿಂದ ಬದುಕಲಿಕ್ಕೆ ಸಾಧ್ಯ? ಮಾತೆತ್ತಿದ್ರೆ ಈಗ ಮುಖ್ಯಮಂತ್ರಿಗಳ ಸಾಕಷ್ಟು ಉದಾಹರಣೆ ನೀವು ಮೀಡಿಯಾದವರೆಲ್ಲ ತೋರಿಸಿದಿರಿ. ಕುಂಕುಮ ಇಡಕ್ ಬಂದ್ರೆ ಅಳಸಾಕ್ಬಿಡ್ತಾರೆ, ಆ ಕೇಸರಿ ಟೋಪಿ ಕಟ್ಟಕ್ ಬಂದ್ರೆ ಕಿದಾಕ್ಬಿಡ್ತಾರೆ. ಆದ್ರೆ ಒಂದು ಸಮುದಾಯಕ್ಕೆ ಸೇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೀವು ಏನೇ ಮಾಡಿ ತುಂಬಾ ಪ್ರೀತಿಯಿಂದ ಅಪ್ಕೋತಾರೆ. ಏನ್ ಸಂದೇಶ ಕೊಡ್ತಾವ್ರೆ ಇವರು ಜನಸಾಮಾನ್ಯರಿಗೆ? ಭಾಷಣ ಮಾತ್ರ ಪ್ರೀತಿಯಿಂದ ಬದುಕ್ಬೇಕು, ನಾವು ದ್ವೇಷವನ್ನು ಬಿಡ್ಬೇಕು ಅಂತ ಹೇಳ್ತಾರೆ. ಬಟ್ ಇವರು ದ್ವೇಷ ಇಲ್ವಾ ಹಂಗಾದ್ರೆ? ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು, ಮುಖ್ಯಮಂತ್ರಿ ಆಗಿ ಆದಿಯಾಗಿ ನಾನು ಹೇಳ್ತೀನಿ, ಎಲ್ಲಾ ನಾಯಕರು ಅವ್ರು ಮಾಡದೆ ಈ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅಂತ ಏನ್ ಹೆಸರು, ಸೃಷ್ಟೀಕರಣ ತುಷ್ಟೀಕರಣ ರಾಜಕಾರಣ ಅಂತ ನಾವೇನ್ ಹೇಳ್ತೇವೆ, ಒಂದು ಸಮುದಾಯಕ್ಕೆ ಇವ್ರು ಈ ತರ ಹೋಲಿಕೆ ಮಾಡ್ಲಿಕ್ಕೆ ಮಾಡ್ಕೊಂಡು ಹೋದ್ರೆ ಎಲ್ಲಿ ಹೋಗ್ತಿದೆ ಸಮಾಜ? ಇವತ್ತು ಇದೇ ಸಂಸ್ಥೆಗಳ ಮೇಲೆ ಸಾಕಷ್ಟು ಆರೋಪಗಳಿವೆ, ಲ್ಯಾಂಡ್ ಗ್ರಾಬಿಂಗ್ ಆರೋಪಗಳಿವೆ, ಅನಾದ್ ಅನಾಧಿಕೃತವಾಗಿ ಜಾಗಗಳನ್ನ ಕಬಳಿಸಿದರೆ ಎನ್ಕ್ರೋಚ್ಮೆಂಟ್ ಆರೋಪಗಳಿವೆ. ಇಂಥ ಆರೋಪಗಳು ಇದ್ದಂತ ಸಂದರ್ಭದಲ್ಲಿ ಇವರು ಅದನ್ನ ಕೂಲಂಕುಷವಾಗಿ ಗಮನಿಸಿ ಸತ್ಯ ಸತ್ಯತೆಯನ್ನ ತಿಳಿದು ಬರ್ಬೇಕಾ ಬೇಡವಾ, ಏನ್ ನಡೀತಿದೆ ಅಂತ ತಿಳ್ಕೊಂಡು ಬರುವಷ್ಟು ವಿವೇಚನೆ ಮುಖ್ಯಮಂತ್ರಿಗಳಿಗಿಲ್ಲ ಅಂದ್ರೆ, ಕಾಂಗ್ರೆಸ್ ಪಕ್ಷಕ್ಕಿಲ್ಲ ಅಂದ್ರೆ ಸಮಾಜ ಯಾವ ನಿಟ್ಟಿನಲ್ಲಿ ಸಾಗ್ತಿದೆ? ನಾವು ಸಾಕಷ್ಟು ಬಾರಿ ಹೇಳ್ತೀವಿ ಈ ವಿಷಯನ. ನಾವು ದೇಶ ಮೊದಲು ಹೌದು, ನಾವು ಡೆವಲಪ್ಮೆಂಟ್ ಬೇಸ್ಡ್ ಪಾಲಿಟಿಕ್ಸ್ ಮಾಡ್ತೀವ ನಮ್ಮ ಪಕ್ಷದಿಂದ, ಬಿಜೆಪಿ ಪಕ್ಷದಿಂದ ಹೌದು. ಬಟ್ ಇವರು ಬರೀ ತುಷ್ಟೀಕರಣ ರಾಜಕೀಯ ಮಾಡೋದು, ಅಪೀಸ್ಮೆಂಟ್ ರಾಜಕೀಯ ಮಾಡೋದು, ಒಂದು ಸಮುದಾಯಕ್ಕೆ ಸೇರ್ತಿರ್ತಕ್ಕಂಥ ಒಂದು ಒಂದು ಸಮುದಾಯಕ್ಕೆ ಅನುಕೂಲ ಮಾಡಿಕೊಡೋದು, ಇನ್ನೊಂದು ಸಮುದಾಯನ ದ್ವೇಷ ಮಾಡೋ ರೀತಿಲಿ ಮಾತಾಡೋದು, ನಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಇದು? ಇವತ್ತು ಇದೇ ಇವತ್ತು ನಡೆದಂತ ಒಂದು ಕಾರ್ಯಕ್ರಮ, ಇವತ್ತು ಅವ್ರ ಖಾಸಗಿ ಕಾರ್ಯಕ್ರಮ ಅಂತ ಬಂದು ಹೋಗಿದ್ದಾರೆ, ಹಿರಿಯ ಜಿಲ್ಲಾ ಅಧಿಕಾರಿಗಳನ್ನ ಸಭೆ ಮಾಡ್ತೀನಿ ಅಂದಿದ್ದಾರೆ. ಅದೇನ್ ಮಾಡಿದ್ರು ಏನೋ ನಮ್ಗೆ ಅದು ಇದಿಲ್ಲ. ಬಟ್ ಒಂದು ಕ್ಯಾಂಪಸ್ ಒಳಗೆ ನೀವು ಯಾವ ರೀತಿ ಮಾಡ್ತೀರಿ? ಒಬ್ಬ ಒಬ್ಬ ರೈತನಿಗೆ ಏನ್ ಸಂದೇಶ ಕೊಡ್ತೀರಿ? ಒಬ್ಬ ನೊಂದಿರೋಂತ ರೈತ, ನನ್ ಜಮೀನ್ ಹೋಗ್ಬಿಟ್ಟಿದೆ, ನನ್ ಜಮೀನ್ ಹಾಳಾಗೋಗಿದೆ, ಒತ್ತುವರಿ ಆಗಿದೆ ಅಂತ ಹೇಳ್ತಿರೋ ಒಬ್ಬ ರೈತ, ನೀವು ಆ ಆಪೋಸಿಟ್ ಅವನು ಆ ಕ್ಯಾಂಪಸ್ಗೆ ಹೋಗ್ಬಿಟ್ಟು ಜಿಲ್ಲಾಧಿಕಾರಿಗಳ ಜೊತೆ ನೀವು ಮಾತಾಡ್ತೀರಾ ಅಂದ್ರೆ ಏನ್ ನಾವು ಸಂದೇಶ ಕೊಡ್ತಾ ಇದೀರಿ ನೀವು?
ಇಷ್ಟರ ಮಟ್ಟಿಗೆ ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ಸಮಾಜ ಕಳಕಳಿ ಇಲ್ಲದೆ ಈ ರೀತಿ ನಡ್ಕೊಂಡ್ರೆ ಜನಸಾಮಾನ್ಯರಿಗೆ ಏನ್ ಸಂದೇಶ ಕೊಡ್ತೀವಿ? ಇವತ್ತು ಸಾಕಷ್ಟು ಆರೋಪಗಳಿವೆ ಇಲ್ಲಿ. ಈಗ ಒಬ್ಬ ಮುಖ್ಯಮಂತ್ರಿಗಳೇ ಬಂದು ಒಂದು ಸಂಸ್ಥೆಯಲ್ಲಿ ಒಂದು ಸಭೆ ಮಾಡಿದಾಗ ಜನಗಳಿಗೆ ಏನ್ ಅನ್ಸ್ತದೆ? ಹಂಗಾದ್ರೆ ಇವರು ಈ ಏನ್ ಎನ್ಕ್ರೋಚ್ಮೆಂಟ್ ಮಾಡ್ತಿದ್ರೆ ಇದಕ್ಕೆ ಪುಷ್ಟಿ ಕೊಡ್ತಾವ್ರೆ ಇವ್ರು. ಹಂಗಾದ್ರೆ ಅಲ್ಲಿ ಸಾಕಷ್ಟು ಆರೋಪಗಳಿವೆ. ಎಕರೆ ಗಟ್ಲೆ ಜಮೀನು ಎನ್ಕ್ರೋಚ್ಮೆಂಟ್ ಆಗ್ತಿದೆ, ಈ ಏನ್ ಗೋಮಾಳ ಜಮೀನಿದೆ ಅದನ್ನೆಲ್ಲ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಒಂದು ಒಂದು ಸಮುದಾಯಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಇರತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಂದು ಈ ತರ ಸಭೆಗಳು ಮಾಡಿದ್ರೆ ಅದಕ್ಕೆ ಪುಷ್ಟಿ ಕೊಟ್ಟಂಗ ಆಗಲ್ವಾ? ಅದನ್ನ ಎನ್ಕರೇಜ್ ಮಾಡ್ದಂಗ ಆಗಲ್ವಾ? ಸೊ ಆ ನಿಟ್ಟಿನಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತೇವೆ ನಾವು, ಈ ತರ ತುಷ್ಟೀಕರಣ ರಾಜಕಾರಣ ಮಾಡ್ಕೊಂಡು ಒಂದು ಸಮುದಾಯದವ್ರಿಗೆ ನೀವು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನಾದ್ರು ಇದೇ ರೀತಿ ಮುಂದುವರೆದ ಅಂತ ಆದ್ರೆ ನಾವು ರಾಮನಗರದಲ್ಲಿ ತುಂಬಾ ಉಗ್ರವಾಗಿ ಚಳುವಳಿ ಮಾಡ್ಬೇಕಾಯ್ತದೆ. ಯಾಕೆಂದ್ರೆ ನಮಗೂ ಇರೋದು ಒಂದೇ ದೇಶ, ನಮ್ಗಿರೋದು ಒಂದೇ ನೆಲ, ನಾವು ಈ ನೆಲನ ಕಾಪಾಡ್ಕೊಳ್ಳೇಬೇಕು. ಖಾಸಗಿ ಕಾರ್ಯಕ್ರಮ ಅಂತ ಬರ್ತೀರಿ, ದೊಡ್ಡ ದೊಡ್ಡ ಭಾಷಣ ಮಾಡ್ತೀರಿ, ಈಗ ನಿಮ್ಮಲ್ಲೇ ಆ ಒಗ್ಗಟ್ಟಿಲ್ಲ. ಇದೇ ಜಿಲ್ಲೆವಾದಂತ ಉಪಮುಖ್ಯಮಂತ್ರಿಗಳೆಲ್ಲೋದ್ರು, ಮೂರ್ ಜನ ಶಾಸಕರವ್ರೆ ಈ ಜಿಲ್ಲೆಯಲ್ಲಿ, ಎಲ್ಲೋದ್ರು ಮೂರ್ ಜನ ಶಾಸಕರು? ನಾಲ್ಕು ಜನ ಇದಾರೆ ಟೋಟಲ್ ಆಗಿ, ಮುಖ್ಯ ಉಪಮುಖ್ಯಮಂತ್ರಿಗಳು ಬಿಟ್ಟು ಮೂರ್ ಜನ ಅವ್ರೆ ಇನ್ನೂನು, ಎಲ್ಲೋದ್ರು? ಸೊ ಒಗ್ಗಟ್ಟು ನಿಮ್ಮಲ್ಲೇ ಇಲ್ಲ, ಒಂದು ನಿಮ್ಮಲ್ಲೇ ಇಲ್ಲ, ಇನ್ನ ಸಮಾಜನಾಗೆ ಹೇಗೆ ನೀವು ಒಂದುಗೂಡಿಸ್ತೀರಿ? ನಿಮ್ಮ ಒಳ ಉದ್ದೇಶ ಈ ಕಾರ್ಯಕ್ರಮಕ್ಕೆ ಇಷ್ಟು ತುರ್ತಾಗಿ ಬಂದು ಯಾವುದೇ ರೀತಿಯಾದ ಒಂದು ಆ ಒಗ್ಗಟ್ಟಿನ ಮಂತ್ರ ಜಪಿಸದೆ ನೀವು ಇಷ್ಟು ತರಾತುರಿಯಲ್ಲಿ ಬಂದು ಮಾಡಿದಂತ ಕಾರ್ಯಕ್ರಮದ ಒಳ ಉದ್ದೇಶಗಳೇನು? ಏನ್ ಸಂದೇಶ ಕೂಡ ಕೊಟ್ಟಿದ್ದೀರಿ? ತುಂಬಾ ಗಂಭೀರವಾದ ಆರೋಪಗಳಿದೆ ಸಂಸ್ಥೆಗಳ ಮೇಲೆ ಇರ್ಬೋದು ಮತ್ತು ಇರ್ಬೋದು, ಲ್ಯಾಂಡ್ ಗ್ರಾಬಿಂಗ್ ಆರೋಪಗಳು ತುಂಬಾ ಇವೆ. ಸೊ ಹಾಗಾಗಿ ನಾನು ಜಿಲ್ಲಾ ಆಡಳಿತದಲ್ಲೂ ಕೂಡ ಆಗ್ರಹ ಮಾಡ್ತೇನೆ, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಆಗ್ರಹ ಮಾಡ್ತೇನೆ, ದಯಮಾಡಿ ವಿವೇಚನೆಯಿಂದ ವರ್ತಿಸ್ಬೇಕು, ಎಲ್ಲರನ್ನು ಜೊತೆ ಕರ್ಕೋಗುವಂತ ಒಂದು ಕೆಲಸ ಆಗ್ಬೇಕು. ಯಾವುದೋ ಒಂದು ವರ್ಗದ ಒಂದು ಜನರಿಗೆ ನಾವು ತುಷ್ಟೀಕರಣ ಮಾಡಿ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡ್ತೀವಿ ಅಂದ್ರೆ ಅದು ಜಾಸ್ತಿ ದಿನ ನಡೆಯಲ್ಲ. ನಾನು ತುಂಬಾ ಗಂಭೀರವಾಗಿ ಹೇಳ್ತೇನೆ, ಇವತ್ತು ಇರ್ತಕ್ಕಂಥ ಆರೋಪ, ಲ್ಯಾಂಡ್ ಗ್ರಾಬಿಂಗ್ ಆರೋಪಗಳೇನಿವೆ ಅದನ್ನ ನೀವು ಫಸ್ಟ್ ತನಿಖೆ ಮಾಡಿಸಿ, ಏನ್ ನಡೀತಿದೆ ಏನ್ ನಡೀತಿಲ್ಲ. ಒಬ್ಬ ಮುಖ್ಯಮಂತ್ರಿ ಬಂದು ಹೋಗ್ತಾರೆ ಅಂದ್ರೆ ಒಂದು ಶಕ್ತಿ ಕೊಟ್ಟಂಗ ಆಗುತ್ತೆ ಆರೋಪಗಳಿಗೆಲ್ಲ. ಸೊ ಈ ಇದಕ್ಕೆ ದಯಮಾಡಿ ತಾವೆಲ್ಲರೂ, ನಾನು ಮಾಧ್ಯಮದ ಮೂಲಕ ಮನವಿ ಮಾಡ್ತೇನೆ, ನನ್ನ ರಾಮನಗರ ಜನತೆಗೂ ಮನವಿ ಮಾಡ್ತೇನೆ, ದಯಮಾಡಿ ಇಂಥ ಒಂದು ರಾಜಕಾರಣಕ್ಕೆ ನಾವ್ಯಾರು ಪ್ರೋತ್ಸಾಹಿಸಬಾರ್ದು. ಇದಕ್ಕೆ ಪ್ರೋತ್ಸಾಹಿಸಿದ್ರೆ ನಮ್ ತಪ್ಪದು. ಯಾಕೆಂದ್ರೆ ಇಂಥ ಆ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದು ಲ್ಯಾಂಡ್ ಗ್ರಾಬಿಂಗ್ ಎನ್ಕ್ರೋಚ್ಮೆಂಟ್ ಇರ್ತಕ್ಕಂಥ ಆಪಾದನೆ ಏನಿದೆ, ಸಾಕಷ್ಟು ಗುನಾಮಿಗಳು ಓಡಾಡ್ತವೆ ಈ ತರ ನಡೀತಿದೆ ಅಂತ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಬಂದು ಮಾಡಿರುವಂತ ಕಾರ್ಯಕ್ರಮವನ್ನ ನಾವು ಖಂಡಿಸ್ತೇವೆ ಭಾರತೀಯ ಜನತಾ ಪಾರ್ಟಿಯಿಂದ ನಾವೆಲ್ಲರೂ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ಜನರ ಪರವಾಗಿ, ರೈತರ ಪರವಾಗಿ ನಿಲ್ಲುವಂತ ಭಾರತೀಯ ಜನತಾ ಪಾರ್ಟಿ ಒಂದು ಒಂದು ಇಂಚು ಜಾಗನೂ ಕೂಡ ನಾವು ಈ ತರ ಎನ್ಕ್ರೋಚ್ಮೆಂಟ್ ಆಗ್ಲಿಕ್ಕೆ ಬಿಡಲ್ಲ. ಎಷ್ಟೇ ಒತ್ತಡ ತನ್ನಿ ಮುಖ್ಯಮಂತ್ರಿಗಳಿರ್ಬೋದು, ಜಿಲ್ಲಾ ಅಧಿಕಾರಿಗಳು ಯಾರ್ಯಾರು ಹಿರಿಯ ಜಿಲ್ಲಾಧಿಕಾರಿಗಳಿರ್ಬೋದು, ದಯಮಾಡಿ ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ಅಂತ ಹೇಳ್ತಾ ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನಮ್ಮ ಮಾಗಡಿಯ ನಾಯಕರಾದಂಥ.